ವಾರ್ತೆಯ ಮುಖ್ಯಾಂಶಗಳು.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಯಶಸ್ವಿ. ರಾಘವೇಂದ್ರ ಮಠದ ಉಪಾಧ್ಯಕ್ಷರಾಗಿ ಶ್ರೀ ಶ್ರೀನಿವಾಸ ಹೆಬ್ಬಾರ್ ಅವಿರೋಧ ಆಯ್ಕೆ. ಗಾಂಜಾ ಸೇವನೆ ಇಬ್ಬರ ಬಂಧನ. ಕಾರವಾರ ಬಂದರಿಗೆ ಬಂದ ಪಾಕಿಸ್ತಾನದ ಪ್ರಜೆ ಶಿಪ್ ಸಮೇತ ವಾಪಸ್. ಕೆರೆ ಕಾಮಗಾರಿ ಸ್ಥಳಕ್ಕೆ ಆಗಮಿಸಿ ಕಾಮಗಾರಿ ಪರಿಶೀಲಿಸಿದ ಇಒ. ಐಪಿಎಲ್ ಬೆಟ್ಟಿಂಗ್ ಕಟ್ಟುನಿಟ್ಟಾಗಿ ನಿಯಂತ್ರಿಸಿ ಜಿಲ್ಲಾಧಿಕಾರಿ. ಚಿಪಗಿ ಶಿರಸಿಯಲ್ಲಿ ಸಪ್ತಕದಿಂದ ಯಕ್ಷಗಾನ ಸಂಗೀತ. ಮೇ ಹದಿನೈದರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಮಾರಾಟ ಸಹಕಾರ ಸಂಘಗಳು ಹಾಗೂ ಸಮಸ್ತ ರೈತ ಬಾಂಧವರಿಂದ ಬೆಳೆ ವಿಮೆಯನ್ನು ಮಂಜೂರಿ ಮಾಡಿಸುವಲ್ಲಿ ವಿಶೇಷ ಪಾತ್ರ ವಹಿಸಿದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಗುರುವಾರ ಟಿಎಸ್ಎಸ್ ಪ್ರಧಾನ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ಕಾಗೇರಿಯವರು, ಮೊಟ್ಟಮೊದಲು ನಾನು ಶಿವರಾಜ ಸಿಂಗ್ ಚೌಹಾಣ್ ಅವರು ಸಾಗರದ ಅಡಿಕೆ ಬೆಳೆಗಾರರ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಜಿಲ್ಲೆಯ ಹವಾಮಾನ ಆಧಾರಿತ ಬೆಳೆ ವಿಮೆ ವಿಷಯದ ಕುರಿತು ಮನವಿ ಮಾಡಿದೆ ಮತ್ತು ಅನೇಕ ರೀತಿಯ ಹೋರಾಟದ ಪ್ರಯತ್ನದ ಫಲವಾಗಿ ಮತ್ತು ರಾಜ್ಯ ಸರ್ಕಾರದ ಸಹಕಾರದಿಂದ ಜಿಲ್ಲೆಯ ರೈತರ ವಿಮೆ ಹಣ ಬಂದಿರುವುದಕ್ಕೆ ನನಗೆ ಹೆಮ್ಮೆ ಅನಿಸುತ್ತದೆ ಎಂದರು. ಇದಕ್ಕೆಲ್ಲ ಕಾರಣರಾದ ಕೇಂದ್ರ ಸಚಿವರು ಮತ್ತು ಅನೇಕ ಕೇಂದ್ರದ ವರಿಷ್ಠರ ಸಹಕಾರದಿಂದ ಈ ಒಂದು ದೊಡ್ಡ ಪ್ರಮಾಣದ ಎಂಬತ್ತೆರಡು ಕೋಟಿ ವಿಮೆ ಹಣ ಬಿಡುಗಡೆ ಆಗಿದ್ದಕ್ಕೆ ಮತ್ತು ಕೇಂದ್ರದ ಭೀಮಾ ಫಸಲು ಯೋಜನೆಯಲ್ಲಿ ನಲವತ್ತೆರಡು ಕೋಟಿ ಹಣ ನಮ್ಮ ಜಿಲ್ಲೆಗೆ ಬಂದಿದೆ. ಅವರು ಒಂದು ರೀತಿಯಲ್ಲಿ ಕಾರಣೀಕರ್ತರಾಗಿದ್ದಾರೆ. ಆದುದರಿಂದ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಅಲ್ಲದೆ ಹೊರಗಡೆಯಿಂದ ಖುದ್ದು ಬರ್ತಾ ಇದ್ದ ಅಡಿಕೆಗೆ ಕೇಂದ್ರ ಸರ್ಕಾರ ಬಹಳ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಅದಕ್ಕಾಗಿ ರೈತರು ಯಾವುದಕ್ಕೂ ತಲೆಕೆಡಿಸಿಕೊಳ್ಳಬಾರದು. ನಿಮ್ಮ ಬೆಂಬಲಕ್ಕೆ ಸದಾ ನಾನು ಸಿದ್ಧನಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟೀಸರ ಅವರು, ಸಂಸದರು ಮಾಡಿದ ಇದೊಂದು ಮಹತ್ ಕಾರ್ಯಕ್ಕೆ ಮೊಟ್ಟಮೊದಲು ಎಲ್ಲ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಆಶ್ವಾಸನೆ ನೀಡಿದ ಪ್ರಕಾರ ಸಂಸದರು ಕೇಂದ್ರದ ಜೊತೆಗೆ ನಿಕಟ ಸಂಪರ್ಕ ವಹಿಸಿ ಹೆಚ್ಚು ಶ್ರಮ ವಹಿಸಿ ಈ ಒಂದು ಕ್ಷಮಾ ಇನ್ಸೂರೆನ್ಸ್ ರೈತರಿಗೆ ಈಗಾಗಲೇ ಜಮಾ ಆಗುವಂತೆ ಮಾಡಿದ ಸಂಸದರಿಗೆ ಮತ್ತು ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಶಾಸಕರು ಆದ ಶಿವರಾಂ ಹೆಬ್ಬಾರ್ ಅವರ ಸಹಕಾರದಿಂದ ಬೆಳೆ ವಿಮೆ ರೈತರಿಗೆ ಬಂದು ತಲುಪಿದೆ ಎಂದರು. ನಂತರ ಮಾತನಾಡಿದ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಅವರು, ಸಂಸದರು ಸತತ ಪ್ರಯತ್ನ ಮಾಡಿ ರೈತರ ಪರವಾಗಿ ಕೆಲಸ ಮಾಡಿ ನುಡಿದಂತೆ ನಡೆದು ಸುಮಾರು ಎಂಬತ್ತೆರಡು ಕೋಟಿಗೂ ಅಧಿಕ ಇನ್ಸೂರೆನ್ಸ್ ಹಣ ಜಮೆಯಾಗಿ ರೈತರನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿದ ಸಂಸದರಿಗೆ ಹೆಮ್ಮೆಯ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದೆ ಎಂದರು.
ಅಲ್ಲದೆ ಗುಣಮಟ್ಟದ ಅಡಿಕೆ ತಯಾರು ಮಾಡುವ ಕೆಲಸಕ್ಕೆ ರೂಪುರೇಷೆಗಳನ್ನು ಮಾಡಲು ಅಗತ್ಯತೆ ಇದೆ ಮತ್ತು ರೈತರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಇನ್ಸೂರೆನ್ಸ್ ಹಣವನ್ನು ಸರಿಯಾದ ಸಮಯದಲ್ಲಿ ಬಿಡುಗಡೆಗೊಳಿಸುವ ಸಲುವಾಗಿ ಇನ್ನೂ ಹೆಚ್ಚಿನ ಪ್ರಯತ್ನಗಳು ಆಗಬೇಕಿದೆ. ಅದನ್ನು ಸಹ ಸಂಸದರು ಮುಂದಿನ ದಿನಗಳಲ್ಲಿ ಮಾಡಿ ರೈತರನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡುತ್ತಾರೆಂಬ ನಂಬಿಕೆ ಸಂಸದರ ಮೇಲೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷ ದೇವಿದಾಸ್ ನಾಯ್ಕ್, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸುರೇಶ್ ಚಂದ್ರ ಹೆಗಡೆ, ಸದಾನಂದ ಭಟ್, ಅನಂತಮೂರ್ತಿ ಹೆಗಡೆ, ಯಲ್ಲಾಪುರ ಟಿಎಂಎಸ್ ಅಧ್ಯಕ್ಷ ನಾರಾಯಣ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು.
ಹೆಚ್ಚಿದೆ ಅಂತಲೇ ಭಾವಿಸಿಕೊಳ್ತಾ ಈ ಸನ್ಮಾನವನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ಸ್ವೀಕರಿಸಿದ್ದೇನೆ. ಎರಡ್ ಸಾವಿರದ ಹದಿನಾರರಲ್ಲಿ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಕೇಂದ್ರ ಸರ್ಕಾರ ಜಾರಿಗೆ ತಂತು. ಈ ಯೋಜನೆ ಜಾರಿಗೆ ಬಂದ ಮೇಲೆ ನಮ್ಮ ಜಿಲ್ಲೆಯ ಜಿಲ್ಲೆಯ ರೈತರಿಗೆ ಪ್ರತಿ ವರ್ಷವೂ ಬೆಳೆ ವಿಮೆ ಬಂದಿದೆ. ಆದರೆ ಸಂತೋಷದಿಂದ ಈ ಬಾರಿಗೆ ಬಂದಂತಹ ಬೆಳೆ ವಿಮೆ ಎಂಬತ್ತೆರಡು ಕೋಟಿ ಎಪ್ಪತ್ತೊಂದು ಲಕ್ಷ, ಇದೇ ಅತಿಯ ಹೆಚ್ಚಿನ ಹಣ ಬಂದಿರುವಂಥದ್ದು. ನಮ್ಮ ಜಿಲ್ಲೆಯ ನೂರ ತೊಂಬತ್ತಾರು ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು ಮೂವತ್ತೈದು ಸಾವಿರ ರೈತರಿಗೆ ಈ ಎಂಬತ್ತೆರಡು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಬೆಳೆ ವಿಮೆ ಜಮಾ ಆಗಿದೆ. ಇದು ಕೇವಲ ಅಡಿಕೆಗೆ ಮಾತ್ರ ಜಮಾ ಆಗಿರೋದಲ್ಲ, ಮಾವಿಗೆ, ಶುಂಠಿಗೆ, ಕಾಳುಮೆಣಸಿಗೂ ಸಹ ಈ ವಿಮೆ ಹಣ ಜಾರಿಯಾಗಿದೆ, ಬಂದಿದೆ. ಹಾಗಾಗಿ ಇಡೀ ಜಿಲ್ಲೆಯ ಹನ್ನೊಂದು ತಾಲೂಕುಗಳಲ್ಲಿರುವಂತಹ ಮೂವತ್ತೈದು ಸಾವಿರ ರೈತರಿಗೆ ಈ ಎಂಬತ್ತೆರಡು ಕೋಟಿ ಎಪ್ಪತ್ತೊಂದು ಲಕ್ಷ ಈ ನಾಲ್ಕು ಬೆಳೆಗಳಿಗೆ ಬಂದಿದೆ. ಅಡಿಕೆ, ಮಾವು, ಶುಂಠಿ ಮತ್ತು ಕಾಳುಮೆಣಸು, ಇದು ನಾಲ್ಕು ಬೆಳೆಗೆ ಬಂದಿದೆ. ಮತ್ತು ಈ ಬಾರಿಗೆ ಬಂದಿದ್ದೇ ಅತಿ ಹೆಚ್ಚು ಹಣ. ಹಿಂದೆಲ್ಲ ಇಷ್ಟು ಬಂದಿರಲಿಲ್ಲ. ಕಳೆದ ವರ್ಷ ಒಂದು ಸ್ವಲ್ಪ ಬಂದಿದೆ ನಮಗೆ, ಎಪ್ಪತ್ತ ಎಂಟು ಕೋಟಿಯಷ್ಟು ಬಂದಿದೆ. ಅದು ಅದಕ್ಕಿಂತಲೂ ಹೆಚ್ಚು ಬಂದಿದೆ. ಅದಕ್ಕೂ ಹಿಂದೆ ಇನ್ನೂ ಕಡಿಮೆ ಕಡಿಮೆ ಬಂದಿದೆ. ಯಾವುದೇ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಹಣ ಬರೋದು ಮಳೆಯನ್ನ ಆಧರಿಸಿ, ನಿಮ್ಗೆಲ್ಲ ನಮ್ಗೆಲ್ಲ ಗೊತ್ತೇ ಇದೆ, ಮಳೆ ಯಾವ ಪ್ರಮಾಣದಲ್ಲಿ ಬರುತ್ತೋ ಅದನ್ನ ಆಧರಿಸಿ ಬರುತ್ತೆ. ಇದ್ರೊಳಗೆ ಇನ್ನೂ ಒಂದು ಮಾಹಿತಿ ನಮಗೆಲ್ಲ ಗೊತ್ತೇ ಇದೆ, ಆದ್ರೂ ಒಂದ್ ಸ್ವಲ್ಪ ಸ್ಪಷ್ಟತೆಗೆ ಅಂತ ನಾನು ಹೇಳ್ತಿದ್ದೇನೆ. ನಮ್ಮ ಈ ಬೆಳೆ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗೆ ಅದು ವರ್ಷ ಯಾವುದು ಅಂತ ಕೇಳಿದ್ರೆ ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು. ಅಂದ್ರೆ ವರ್ಷ ಅನ್ಕೊಳ್ಳಿ ಜನವರಿನೂ ಅಲ್ಲ, ಮಾ ಏಪ್ರಿಲು ಅಲ್ಲ. ನಮ್ಮ ವರ್ಷ ಶುರುವಾಗೋದು ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು.
ಹಾಗಾಗಿ ಇದು ಬಹಳ ಮುಖ್ಯ ಇದು. ಯಾಕಂದ್ರೆ ನೀವು ಬೆಳೆ ವಿಮೆ ತುಂಬೋದಿದೆ, ಅದನ್ನು ತುಂಬಿ ಅಂತ ಹೇಳಲಿಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ನಾನು. ಅದೇ ನಾನು ಅದನ್ನು ಮುಂದೆ ಹೇಳ್ತೇನೆ, ಅದು ಬಹಳ ಮುಖ್ಯ ಇದೆ. ಈ ಆ ವಿಮೆ ಯೋಜನೆಯಲ್ಲಿ ನಮಗೆ ಬಹಳ ದೊಡ್ಡ ಅನುಕೂಲ ಆಗಿದೆ. ನಾನು ಬರೇ ಈ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಮಾತ್ರ ಅಲ್ಲ, ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ಆ, ನನ್ನ ಹತ್ರ ಅದರ ಮಾಹಿತಿ ಇಲ್ಲಿದೆ. ಫಸಲ್ ಬಿಮಾ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೂ ಬಹಳ ದೊಡ್ಡ ಹಣ ಬಂದಿದೆ. ನಮ್ಮ ತಾಲೂಕಿಗೆ ಸುಮಾರು ಹದಿನೇಳು ಕೋಟಿ ರೂಪಾಯಿ ಬಂದಿದೆ ಶಿರಸಿ ತಾಲೂಕಿಗೆ. ಆ, ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತ ಎಂಟು ರಫ್ಲಿ ಹೇಳ್ತಿದ್ದೀನಿ, ಇಪ್ಪತ್ತೇಳು ಸಾವಿರದ ಆರುನೂರ ಮೂವತ್ತೇಳು ಜನ, ಅಂದ್ರೆ ಇಪ್ಪತ್ತೆಂಟು ಸಾವಿರ ಜನಕ್ಕೆ ನಲವತ್ನಾಲ್ಕು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಹಣ ಬಂದಿದೆ. ಫಸಲ್ ಬಿಮಾ ಯೋಜನೆಯಲ್ಲಿಯೂ ಅಷ್ಟು ಹಣ ಬಂದಿದೆ. ಅಂದ್ರೆ ಎಂಬತ್ತು ಕೋಟಿ ಜೊತೆಗೆ ಈ ನಲವತ್ನಾಲ್ಕು ಕೋಟಿಯೂ ನಮ್ಗೆ ಹಣ ಬಂದಿದೆ ಫಸಲ್ ಬಿಮಾ ಯೋಜನೆಯಲ್ಲಿ. ಅದು ವಿಶೇಷವಾಗಿ ಹಳಿಯಾಳ, ಮುಂಡಗೋಡು, ನಮ್ಮ ಬನವಾಸಿ ಭಾಗ ಈ ಬದಿಗೆಲ್ಲ ಸೇರ್ಕೊಂಡಿದೆ, ನಮ್ಗೆ ಗೊತ್ತಿದೆ ಭತ್ತಕ್ಕೆ ಬರ್ತಾ ಇರುವಂತ ವಿಮೆ ಇದು.
ಕ್ಷೇತ್ರ ಬಹಳ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ ಅಡಿಕೆಗೆ. ಸ್ವಾಭಾವಿಕವಾಗಿ ನಾನು ಮಾಡಿದ್ದೇನೆ, ನೀನು ಮಾಡಬೇಡ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಆಂಧ್ರ ಮತ್ತು ತಮಿಳುನಾಡು ಎಲ್ಲ ಆ ಕ್ಷೇತ್ರ ಹೆಚ್ಚಾಗ್ತಾ ಇದ್ದಿದ್ದು ನೋಡಿದ್ರೆ ನಮ್ಗೆ ಸ್ವಲ್ಪ ಭಯ ಆಗ್ತಾ ಇದೆ, ಯಾವ ಥರ ಆದಂಥ ಇದು ಅಂತೇಳಿ. ಇನ್ನೂ ಒಂದು ದೊಡ್ಡ ಇದು ಆಗ್ತಾ ಇರೋದು, ಈ ಸಲ ಫಸ್ಟ್ ಕ್ವಾಲಿಟಿಗೆ ರೇಟ್ ಇದೆ, ಸೆಕೆಂಡ್ ಕ್ವಾಲಿಟಿಗೆ ರೇಟೇ ಇಲ್ಲ. ಏನು ಸಾಕಷ್ಟು ಮಿತ್ರರು ಪತ್ರಿಕೆಯಲ್ಲೂ ಕೊಟ್ಟರು, ಏನು ಟಿ ಎಸ್ ಎಸ್ನವ್ರದ್ದು ಒಂದೇ ಇದಾಯ್ತಲ್ಲ, ಟಿ ಎಸ್ ಎಸ್ನವರೇ ಮಾಡ್ತಾ ಇಲ್ಲ ಹೇಳುವಂಥದ್ದು ಕೆಲವು ಇಲ್ಲಿಯ ಲೋಕಲ್ ಪತ್ರಿಕೆಗಳು, ಕೆಲವು ಪತ್ರಿಕೆಯಲ್ಲಿ ಬಂತು. ಇದು ಯಾರ್ದು, ನಮ್ಮದು ಟಿ ಎಸ್ ಎಸ್ ಇಂದ, ಟಿ ಎಂ ಎಸ್ ಇಂದ ಅಥವಾ ಮ್ಯಾಮ್ಕೋಸ್ ತುಮ್ಕೋಸ್ ಅಂತದ್ದು ಏನೂ ಅಲ್ಲ. ಇಡೀ ಅಡಿಕೆ ಬೆಳೆಯ ಇದರೊಳಗೆ ಇವತ್ತು ಫಸ್ಟ್ ಕ್ವಾಲಿಟಿ ಮಾತ್ರ ಇದೆ, ರಿಜೆಕ್ಟ್ ಆಗಿ ಬಂತು ಸಾಕಷ್ಟು. ನಾನು ಅದನ್ನು ರಿಪೀಟ್ ಮಾಡೋದಿಲ್ಲ, ಯಾಕೆಂದ್ರೆ ನರಸಿಂಹ ಹೆಗಡೆಯವರು ಅದನ್ನು ಹೇಳಿದ್ದಾರೆ, ಯಾಕೆ ಏನು ಅದು ಹೇಗಿರಬೇಕು, ಮಾಯ್ಶ್ಚರ್ ಕಂಟೆಂಟ್ ಹೇಗಿರಬೇಕು, ಕೌಂಟಿಂಗ್ ಹೇಗಿರಬೇಕು ಹೇಳುವಂಥದ್ದೆಲ್ಲ. ಅದಕ್ಕೂ ಸಹಿತವಾಗಿ ನಾವು ಸಹಿತವಾಗಿ ನಿಯೋಗ ಹೋಗಿ ಎಲ್ಲ ಮನವಿಯನ್ನು ಸಹಿತವಾಗಿ ಕೊಟ್ಟು ಬಂದಾಗಿದೆ, ಅದ್ರ ಬಗ್ಗೆ ವಿವರಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಅದು ರಿಜೆಕ್ಟ್ ಆಗಿ ಬರುವಂತಹ ಸಂದರ್ಭಗಳು ರಿಜೆಕ್ಟ್ ಆಯಿತು. ಮ್ಯಾಮ್ಕೋಸ್ ನಂತರದಲ್ಲಿ ರೈತರ ಮಾಲನ್ನು ರೈತರಿಗೆ ಸಹಿತವಾಗಿ ವಾಪಸ್ ಕೊಡುವಂಥ ಸಂದರ್ಭಗಳು ಬಂತು. ರೈತರಿಗೆ ಒಂದು ತಾಕತ್ತು ಹಾಕಿದ್ರು ಅವರು, ನೀವು ಫಸ್ಟ್ ಕ್ವಾಲಿಟಿಯನ್ನ ಮಾಡಿ ತರಬೇಕು ಅಂತೇಳಿ. ಯಾಕಂದ್ರೆ ಚನ್ನಗಿರಿ ಮತ್ತು ದಾವಣಗೆರೆಯಿಂದ ನಿನ್ನೆ ಒಂದು ನಿಯೋಗ ಬಂದು ಹೋಯ್ತು. ಅವರು ಫಸ್ಟ್ ಕ್ವಾಲಿಟಿ ಹೇಗೆ ಮಾಡಬೇಕು ಹೇಳಲಿಕ್ಕೆ ಒಂದು ಒಂದು ಇದನ್ನ ಕಮಿಟಿಯನ್ನು ಮಾಡ್ತಾ ಇದ್ದಾರೆ ಅಲ್ಲಿ. ಹಾಗಾಗಿ ಫಸ್ಟ್ ಕ್ವಾಲಿಟಿಯನ್ನು ಹೇಗೆ ಮಾಡಬೇಕು, ಅಡಿಕೆಯ ಇದನ್ನ ಹೇಗೆ ಇರಬೇಕು ಹೇಳುವಂಥದ್ದು. ಯಾಕಂದ್ರೆ ನಮ್ಮ ಇಲ್ಲಿ ತಪ್ಪಿದೆ, ನಾವು ಮಾಡುವಂಥದ್ರಲ್ಲೂ ಬಹಳಷ್ಟು ತಪ್ಪು ಆಗ್ತಾ ಇದೆ. ಹೊರಗಡೆ ಅಡಿಕೆ ಸಹಿತವಾಗಿ ಇವತ್ತು ಮಿಕ್ಸ್ ಆಗಿ ನಮ್ಮಲ್ಲೇ ವಿಕ್ರಿ ಆಗ್ತಾ ಇದ್ದಂಥದ್ದು ಸಾಕಷ್ಟು ನೀವೆಲ್ಲ ನೋಡಿರ್ಬೋದು. ಯಾಕಂದ್ರೆ ಅದು ಅದು ಅಲ್ಲದೇ ಅಡಿಕೆಗೆ ಸಾಕಷ್ಟು ಕೆಮಿಕಲ್ ಇದನ್ನ ಹಾಕಿಬಿಟ್ಟು ಅದನ್ನ ಯಾವ್ಯಾವುದೋ ಉದ್ದೇಶಕ್ಕೆ ಅದನ್ನ ಆ, ಬಳಸುವಂಥದ್ದು, ಅದನ್ನು ಸೇಲ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಅದೆಲ್ಲ.
ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾದ ಇಲ್ಲಿನ ಶ್ರೀ ರಾಘವೇಂದ್ರ ಮಠದ ನೂತನ ಉಪಾಧ್ಯಕ್ಷರಾಗಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ, ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ ಹೆಬ್ಬಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಮಾಜಮುಖಿ ಕಾರ್ಯದಲ್ಲಿ ಸದಾ ತೊಡಗಿಕೊಂಡಿರುವ ಹೆಬ್ಬಾರ್ ಜಿಲ್ಲೆಯಲ್ಲಿ ಇಪ್ಪತ್ತಕ್ಕೂ ಅಧಿಕ ಕೆರೆ ಅಭಿವೃದ್ಧಿ, ಸ್ವಚ್ಛತೆಯ ಅಭಿಯಾನ, ಗೋರಕ್ಷಣೆ, ಕುಡಿಯುವ ನೀರಿನ ಸೌಲಭ್ಯ, ಆಂಬ್ಯುಲೆನ್ಸ್ ಸೇವೆಯನ್ನು ನೀಡುವುದರ ಜೊತೆಗೆ ಶೈಕ್ಷಣಿಕ, ಧಾರ್ಮಿಕ ಸೇವೆಗಳಲ್ಲಿ ನಿರಂತರ ತೊಡಗಿಸಿಕೊಂಡವರು. ಅವರಿಗೆ ಶ್ರೀಮಠದ ಹೊಸ ಜವಾಬ್ದಾರಿ ಕೂಡ ಹೆಗಲೇರಿದಂತಾಗಿದೆ. ಗುರುವಾರ ರಾಘವೇಂದ್ರ ಮಠದ ಆಡಳಿತ ಮಂಡಳಿಯ ಸಭೆಯಲ್ಲಿ ಖಾಲಿ ಇದ್ದ ಉಪಾಧ್ಯಕ್ಷ ಹುದ್ದೆಗೆ ಹೆಬ್ಬಾರ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ವೇಳೆ ಮಠದ ಅಧ್ಯಕ್ಷ ಡಿಡಿ ಮಾಡಗೇರಿ, ಕಾರ್ಯದರ್ಶಿ ಪ್ರೊಫೆಸರ್ ಕೆವಿ ಭಟ್, ನಿರ್ದೇಶಕರಾದ ಐಎಂ ಹೆಗಡೆ, ಗಣಪತಿ ಶೇಟ್ ಕಾಗೇರಿ, ಅರವಿಂದ್ ಪೈ, ಭಾಸ್ಕರ್ ಶೇಟ್, ನಾಗೇಶ್ ಕಾಮತ್, ಗಿರಿಧರ್ ಕಾಮತ್, ಉದಯ್ ಲಾಡ್, ಅನಿಲ್ ಗಾಂವ್ಕರ್, ಅಜಿತ್ ಪಾರ್ವತಿಕರ್ ಮುಂತಾದವರು ಉಪಸ್ಥಿತರಿದ್ದರು. ಗಾಂಜಾ ಮಾದಕ ವಸ್ತು ಸೇವಿಸಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ ಶಿರಸಿ ನಗರ ಪೊಲೀಸರು ಇಂದು ಇಬ್ಬರನ್ನು ಬಂಧಿಸಿದ ಘಟನೆ ಜರುಗಿದೆ. ಶಿರಸಿಯ ಕಸ್ತೂರ್ಬಾ ನಗರದ ನಿವಾಸಿಯಾದ ನಿಯಾಜ್ ತಂದೆ ದಾವೂದ್ ಉಮರ್ ಮತ್ತು ಅರೆಕೊಪ್ಪದ ನಿವಾಸಿ ಬಾಲಚಂದ್ರ ತಂದೆ ಗುರುಮೂರ್ತಿ ಮಡಿವಾಳ್ ಬಂಧಿತ ವ್ಯಕ್ತಿಗಳಾಗಿದ್ದಾರೆ. ಇವರು ಶಿರಸಿ ನಗರದ ಲಿಂಗದಕೋಣ ರಸ್ತೆ ಮೀನು ಮಾರುಕಟ್ಟೆ ಹಿಂಭಾಗದಲ್ಲಿ ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಈರ್ವರು ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದರಿಂದ ಶಿರಸಿ ನಗರ ಪೊಲೀಸ್ ಠಾಣೆ ಗುನ್ನೆ ನಂಬರ್ ಐವತ್ತೊಂದು ಬಾರ್ ಇಪ್ಪತ್ತು ಇಪ್ಪತ್ತೈದು you bar S ಇಪ್ಪತ್ತೇಳು ಬಿ ಎನ್ಡಿಪಿಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಎಂ ನಾರಾಯಣ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಶ್ರೀ ಕೃಷ್ಣಮೂರ್ತಿ, ಶ್ರೀ ಜಗದೀಶ್ ಎಂ ಹಾಗೂ ಶಿರಸಿ ಉಪವಿಭಾಗದ ಡಿಎಸ್ಪಿ ಶ್ರೀ ಗಣೇಶ್ ಕೆಎಲ್, ವೃತ್ತ ನಿರೀಕ್ಷಕರಾದ ಶ್ರೀ ಶ್ರೀಕಾಂತ್ ವರ್ಮಾರವರ ಮಾರ್ಗದರ್ಶನದಲ್ಲಿ ಶಿರಸಿ ನಗರ ಪೊಲೀಸ್ ಠಾಣೆ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಎಎಸ್ಐ ನಾರಾಯಣ್ ರಾಠೋಡ್, ಹನುಮಂತ್ ಕಬಾಡಿ, ಸತೀಶ್ ಅಂಬಿಗ, ಮಲ್ಲಿಕಾರ್ಜುನ್ ಕುದರಿ, ಚನ್ನಬಸಪ್ಪ ಕ್ಯಾರಕಟ್ಟಿ, ರಾಜಶೇಖರ್ ಅಂಗಡಿ, ಸುದರ್ಶನ್ ನಾಯ್ಕ್ ಅವರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಭಾರತ ಪಾಕಿಸ್ತಾನದ ಯುದ್ಧ ಬಿಕ್ಕಟ್ಟಿನ ನಡುವೆಯೇ ನಿರ್ಬಂಧವಿದ್ದರೂ ಪಾಕಿಸ್ತಾನದ ಪ್ರಜೆಗಳು ಭಾರತಕ್ಕೆ ಬರುತ್ತಿದ್ದು, ಇರಾಕ್ ಮೂಲದ ಹಡಗಿನ ಮೂಲಕ ಬಂದ ಪಾಕಿಸ್ತಾನದ ಪ್ರಜೆಯನ್ನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಂದರಿನಲ್ಲಿ ಬಂಧಿಸಿ ತನಿಖೆ ನಂತರ ಮೇ ಹದಿನೈದರಂದು ಶಿಪ್ ಸಮೇತ ಭಾರತದ ಗಡಿಯಿಂದ ಕಳುಹಿಸಲಾಗಿದೆ.
ಇರಾಕ್ನ ಅಜ್ ಜುಬೇರ್ನಿಂದ ಕಾರವಾರ ಬಂದರಿಗೆ ಬಂದಿದ್ದ ಸರಕು ಸಾಗಾಣಿಕೆ ಹಡಗಿನಲ್ಲಿ ಪಾಕಿಸ್ತಾನದ ಓರ್ವ, ಭಾರತ ಮೂಲದ ಹದಿನೈದು, ಸಿರಿಯಾ ಎರಡು ಪ್ರಜೆಗಳು ಶಿಪ್ನಲ್ಲಿ ಇದ್ದು ಕಾರವಾರ ಬಂದರಿಗೆ ಆಗಮಿಸಿತ್ತು. ಈ ವೇಳೆ ಮಾಹಿತಿ ಪಡೆದ ಬಂದರು ಇಲಾಖೆ ಕರಾವಳಿ ಕಾವಲು ಪಡೆಗೆ ಮಾಹಿತಿ ನೀಡಿದ್ದು, ಶಿಪ್ನಲ್ಲಿ ಇದ್ದ ಪಾಕಿಸ್ತಾನಿ ಪ್ರಜೆಯಿಂದ ಮೊಬೈಲ್, ಇತರೆ ಉಪಕರಣಗಳನ್ನು ವಶಕ್ಕೆ ಪಡೆಯಲಾಗಿತ್ತು. ನಂತರ ನಿಬಂಧನೆ ಮೂಲಕ ಶಿಪ್ ಸಮೇತ ಗಡಿ ದಾಟಿಸಲಾಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮಸ್ಥರು ಕೆಲಸವಿಲ್ಲದೆ ಗುಳೆ ಹೋಗಬಾರದು, ಇದ್ದಲ್ಲಿಯೇ ಕೆಲಸ ಪಡೆಯಬೇಕು ಎಂಬ ಉದ್ದೇಶದಿಂದ ವರ್ಷದಲ್ಲಿ ಕುಟುಂಬವೊಂದಕ್ಕೆ ನೂರು ದಿನಗಳ ಕೆಲಸ ನೀಡಲಾಗುತ್ತಿದೆ. ಇದರ ಸಂಪೂರ್ಣ ಸದುಪಯೋಗವನ್ನು ಗ್ರಾಮಸ್ಥರು ಪಡೆಯಬೇಕು ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚನ್ನಬಸಪ್ಪ ಹಾವಣಗಿ ತಿಳಿಸಿದರು. ಗುರುವಾರ ತಾಲೂಕಿನ ಬನವಾಸಿ ಗ್ರಾಮ ಪಂಚಾಯತ್ನ ಕುರುಬಕಟ್ಟೆ ಕೆರೆ ಕಾಮಗಾರಿ ಸ್ಥಳದಲ್ಲಿ ರೋಜ್ಗಾರ್ ದಿನ ಹಾಗೂ ದುಡಿಯೋಣ ಬಾ ಅಭಿಯಾನ ಉದ್ದೇಶಿಸಿ ಮಾತನಾಡಿದ ಅವರು, ದುಡಿಯುವ ಕೈಗಳಿಗೆ ಶಕ್ತಿ ತುಂಬುವ ದೃಷ್ಟಿಯಿಂದ ರೂಪಾಯಿ ಮುನ್ನೂರ ಎಪ್ಪತ್ತಕ್ಕೆ ದಿನಗೂಲಿ ಹೆಚ್ಚಳವಾಗಿದ್ದು, ಮಹಿಳೆಯರಿಗೆ ಆದ್ಯತೆ ನೀಡಲಾಗುತ್ತಿದೆ. ಅಲ್ಲದೆ ನೇರವಾಗಿ ಕೂಲಿ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತಿದ್ದು, ಯಾವುದೇ ಮಧ್ಯಸ್ಥಿಕೆ ಇರುವುದಿಲ್ಲ ಎಂದರು. ನಿಮ್ಮ ಅಥವಾ ಅಕ್ಕಪಕ್ಕದ ಮನೆಯಲ್ಲಿ ಉದ್ಯೋಗ ಚೀಟಿಯಲ್ಲಿ ಸೇರ್ಪಡೆ ಅಥವಾ ಹೊಸ ಉದ್ಯೋಗ ಚೀಟಿ ಪಡೆಯುವವರಿದ್ದರೆ ಕೂಡಲೇ ಪಡೆಯಲು ತಿಳಿಸಿದರು. ಹಾಗೂ ಕುಟುಂಬದಲ್ಲಿ ಮದುವೆಯಾಗಿ ಬೇರೆ ಊರಿಗೆ ಹೋದವರು ಹಾಗೂ ಮರಣ ಹೊಂದಿದವರಿದ್ದರೆ ಉದ್ಯೋಗ ಚೀಟಿಯಿಂದ ಹೆಸರನ್ನು ರದ್ದುಪಡಿಸಬೇಕು ಎಂದರು. ಇನ್ನು ಈ ವೇಳೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಹನುಮಂತ ಚಲುವಾದಿ, ತಾಂತ್ರಿಕ ಸಂಯೋಜಕರಾದ ಕಾರ್ತಿಕ್ ಹಬ್ಬು, ತಾಂತ್ರಿಕ ಸಹಾಯಕರಾದ ವಿನೋದ್ ಪಟ್ಗಾರ್, ಐಇಸಿ ಸಂಯೋಜಕಿ ಪೂರ್ಣಿಮಾ ಗೌಡ, ಪಂಚಾಯತ್ ಸಿಬ್ಬಂದಿಗಳಾದ ಅನುಪಮಾ, ಜಗದೀಶ್ ಇದ್ದರು. ಕೋಟ್ ಕೆಲಸದ ಸ್ಥಳದಲ್ಲಿ ತಾವೇ ಪಿಕಾಸಿ ಹಿಡಿದು ಕೂಲಿಕಾರರೊಂದಿಗೆ ಮಣ್ಣು ಅಗೆದು ಕೂಲಿಕಾರರಿಗೆ ಕೆಲಸಕ್ಕೆ ಹುರುಪು ತುಂಬುವ ಕೆಲಸ ಮಾಡಿದರು. ಮೇ ಹದಿನೈದು ಜಿಲ್ಲೆಯಲ್ಲಿ ಐಪಿಎಲ್ ಬೆಟ್ಟಿಂಗ್, ಅನಧಿಕೃತ ಲಾಟರಿ, ಮಟ್ಕಾ ಹಾವಳಿಯ ಪ್ರಕರಣಗಳು ನಡೆಯದಂತೆ ಅತ್ಯಂತ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಕೆ. ಲಕ್ಷ್ಮೀಪ್ರಿಯಾ ನಿರ್ದೇಶನ ನೀಡಿದರು. ಅವರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಅನಧಿಕೃತ ಲಾಟರಿ ಹಾಗೂ ಮಟ್ಕಾ ಹಾವಳಿ ನಿಯಂತ್ರಣ ಪ್ಲೇಯಿಂಗ್ ಸ್ಕ್ವಾಡ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾಲ್ಕನೆಯ ತ್ರೈಮಾಸಿಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಸಕ್ತ ತ್ರೈಮಾಸಿಕದಲ್ಲಿ ಒಟ್ಟು ಮೂವತ್ತೊಂದು ಮಟ್ಕಾ ಪ್ರಕರಣದಲ್ಲಿ ಎಂಬತ್ತಾರು ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿರುವುದರ ಬಗ್ಗೆ ಹಾಗೂ ಯಾವುದೇ ಅನಧಿಕೃತ ಲಾಟರಿ ಹಾವಳಿ ಪ್ರಕರಣಗಳು ದಾಖಲಾಗದೇ ಇರುವ ಬಗ್ಗೆ ಮಾಹಿತಿ ಪಡೆದು, ಜಿಲ್ಲೆಯನ್ನು ಸಂಪೂರ್ಣ ಅನಧಿಕೃತ ಲಾಟರಿ, ಮಟ್ಕಾ ಹಾವಳಿ ಮುಕ್ತ ವಲಯವನ್ನಾಗಿ ಮಾಡಲು ಪ್ಲೇಯಿಂಗ್ ಸ್ಕ್ವಾಡ್ನ ಸದಸ್ಯರು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಸೂಚನೆ ನೀಡಿದರು. ಸಭೆಯಲ್ಲಿ ಪೊಲೀಸ್ ನಿರೀಕ್ಷಕರಾದ ನಿತ್ಯಾನಂದ ಪಂಡಿತ್, ವಾಣಿಜ್ಯ ತೆರಿಗೆ ಅಧಿಕಾರಿ ಷಣ್ಮುಗಪ್ಪ ನರೇಗಲ್, ಪಿಂಚಣಿ ಇಲಾಖೆಯ ಸಹಾಯಕ ನಿರ್ದೇಶಕ ಗಣೇಶ್ ಪಟ್ಗಾರ್, ಅಭಿವೃದ್ಧಿ ಅಧಿಕಾರಿ ಕಾಶಿಂಸಾಬ್ ಮುಲ್ಲಾ, ಶೋಲಿನ್ ಡಿಕೋಸ್ಟಾ ಮತ್ತಿತರರು ಉಪಸ್ಥಿತರಿದ್ದರು.
ಬೆಂಗಳೂರಿನ ಸಪ್ತಕ ಸಂಸ್ಥೆಯಿಂದ ಶಿರಸಿ ಹೊಸ ವಲಯದ ಚಪಿಗೆಯಲ್ಲಿ ಹಾಗೂ ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಮೇ ಹದಿನೇಳು ಹಾಗೂ ಹದಿನೆಂಟರಂದು ಯಕ್ಷಗಾನ ಹಾಗೂ ಸಂಗೀತ ಕಾರ್ಯಕ್ರಮ ಸನ್ಮಾನ ನಡೆಯಲಿದೆ ಎಂದು ಸಪ್ತಕದ ಜಿಎಸ್ ಹೆಗಡೆ ತಿಳಿಸಿದ್ದಾರೆ. ಮೇ ಹದಿನೇಳರ ಸಂಜೆ ಏಳು ಗಂಟೆಗೆ ಚಪಿಗೆಯ ಜಗನ್ನಾಥೇಶ್ವರ ದೇವಸ್ಥಾನದ ಆವಾರದಲ್ಲಿ ಯಕ್ಷಗೆಜ್ಜೆ ತಂಡದ ಮಕ್ಕಳಿಂದ ಯಕ್ಷಗಾನ ನಡೆಯಲಿದೆ. ಹಿರಿಯ ಸಾಮಾಜಿಕ ಕಾರ್ಯಕರ್ತ, ನಬಾರ್ಡ್ನ ನಿವೃತ್ತ ಪ್ರಧಾನ ವ್ಯವಸ್ಥಾಪಕ, ಕಲಾಪೋಷಕ ಆರ್ ಎನ್ ಹೆಗಡೆ ಬಂಡಿಮನೆ ಇವರಿಗೆ ಸನ್ಮಾನ ನಡೆಯಲಿದೆ. ಬಳಿಕ ಮಕ್ಕಳಿಂದ ವೀರ ಅಭಿಮನ್ಯು ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಹಿಮ್ಮೇಳದಲ್ಲಿ ಗಜಾನನ್ ಭಟ್ ತುಳಗೇರಿ, ಮಂಜುನಾಥ್ ಕಂಚಿಮನೆ, ಪ್ರಶಾಂತ್ ಕೈಗಡಿ ಭಾಗವಹಿಸುವರು. ಮುಮ್ಮೇಳದಲ್ಲಿ ಮಹಿಮಾ ನಾಯ್ಕ್, ಮೌಲ್ಯ ಹೆಗಡೆ, ಅನನ್ಯ ಸೋಂದಾ, ಮೋಹಿತ್ ಭಂಡಾರಿ, ಅನ್ವಿತಾ ಹೆಗಡೆ, ಪ್ರಕೃತಿ ಪವಾರ್, ಅನುಷಾ ಹೊಸ್ಮನಿ, ವಿಶ್ವಾಸ್ ಸೋಂದಾ, ಮನಸ್ವಿ ಭಂಡಾರಿ ಭಾಗವಹಿಸುವವರು. ಇನ್ನು ಮೇ ಹದಿನೆಂಟರ ಸಂಜೆ ಐದು ಮೂವತ್ತು ಗಂಟೆಗೆ ನಗರದ ಟಿಎಂಎಸ್ ಸಭಾಭವನದಲ್ಲಿ ಹಿರಿಯ ತಬಲಾ ವಾದಕ ಗುರು ವಿದ್ವಾನ್ ಎಂ ಜಿ ಭಟ್ ನೆಬ್ಬೂರು ಇವರಿಗೆ ಸಪ್ತಕ ಸನ್ಮಾನ ನಡೆಯಲಿದೆ. ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಸಹಿತ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತಿದೆ. ನಂತರ ಶ್ರೀಕೃಷ್ಣರಾವ್ ಶತಮಾಯುಷ್ಯ ಕೃತಜ್ಞತಾ ಸಮಿತಿ ವಡ್ಡಿನಕೊಪ್ಪ ಅವರ ಸಹಯೋಗದಲ್ಲಿ ಖ್ಯಾತ ಗಾಯಕ ಪುಣೆಯ ಮಂದಾರ ಗಾಡ್ಗೀಳ್ ಅವರಿಂದ ಗಾಯನ, ಅವರಿಗೆ ಶ್ರೀಧರ್ ಮಾಂಡ್ರೆ ಧಾರವಾಡ ತಬಲಾ ಸಹವಾದನ, ಭರತ್ ಹೆಗಡೆ ಹೆಬ್ಬಲಸರಿಂದ ಹಾರ್ಮೋನಿಯಂ ಸಹವಾದನ ನಡೆಯಲಿದೆ. ಕಲಾಪ್ರೇಮಿಗಳೆಲ್ಲರೂ ಬನ್ನಿ ಎಂದು ಸಪ್ತಕ ಸಂಸ್ಥೆಯ ಸಂಚಾಲಕ ಜಿಎಸ್ ಹೆಗಡೆ ಪ್ರಕಟಣೆಯಲ್ಲಿ ವಿನಂತಿಸಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.